ನಾ ಗೊಡ್ಡೆ ಮೆಲ್ಲ ಗೌಡರ ಕೋಣನೂ ಅಲ್ಲ, ಹೊರಗೋಗಲ್ಲ, ಮುಂದೆ ಡ್ಯಾನ್ಸ್ ಬರೋಲ್ಲ. ಸರಿಯಾಗಿ ಮಾತಾಡಿದ್ರೆ ಸರಿ. ನನಗೇನಾರ ಎಲ್ಲರಿ ಒಣವನ್ನಾಗ ಅಂಜಿಸ ಅಂಜಿಸಾಕ ಬಂದಿ, ನಾ ಬಿಜಾಪುರ ಗೌಡದೀನಿ. ನನ್ನ ತಾಕತ್ತ ಶಿವಾನಂದ ಪಾಟ್ಲಿ ಕೊಡ್ತದ. ಶಿವಾನಂದ ಪಾಟ್ಲಿಗೂ ದಮ್ ಇದ್ರ ನಾಳೆನೆ ಬಾಗೇವಾಡಿ ರಾಜೇಂದ್ರ ಪಾಟೀಲ್ ಎಮ್ ಎಲ್ ಎಕ ನಾನು ಪಕ್ಷೇತರ ನಿಂದಿರ್ತೀನಿ, ಅವನು ಪಕ್ಷೇತರ ನಿಂದಿರ್ತೀನಿ. ಅವನಿಗೆ ಶಿವಾನಂದ ಪಾಟ್ಲಿ ಚಟ ಬಿದ್ದೈತೆ. ಇಲೆಕ್ಷನ್ ಬರೋಣನೆ ಬಬಲೇಶ್ವರಕ್ಕೆ ನಿಲ್ಲಲು ಚಿಂತನೆ, ಬಿಜಾಪುರಕ್ಕೆ ನಿಲ್ಲಲು ಚಿಂತನೆ. ಇದು ಬರೇ ಅಂದ್ರೆ ಸುಟ್ಕೇಸ್ ಕೊಡ್ಲಿ ಎತ್ತಾಳೆ. ಅವ್ರ ಪಾರ್ಟಿಯವರು ಕೊಟ್ಟು ಕೊಟ್ಟು ಅವನಿಗೆ ಸಮಾಧಾನ ಮಾಡಿ ಹೋಗಪ್ಪ ಬಾಗೇವಾಡಿ ಹಾಳಾಗಿ ಹೋಗಲತ್ತ. ಇಂಡಿಗೆ ಹೋಗ್ತಾನ, ಇಂಡಿ ಒಳಗೊಂದು ನೂರು ಮಂದಿ ಪಂಚಮಸಾಲಿ ಕೂಡಿಸೋದು. ಇಂಡಿಗೆ ಬಂದ್ ನಿಂತ್ರೆ ಹೆಂಗ ಆಗ್ತೈತೆ ಅಂತ ಕೇಳ್ತಾನ. ಸಿಂದಗಿ ಹೋಗ್ತಾನೆ, ಸಿಂದಗಿ ಬಂದು ಹೆಂಗ್ ನಿಂತ್ರೆ ಹೆಂಗ ಆಗ್ತೈತೆ ಕೇಳ್ತಾನ. ಮುದ್ದೆ ಒಳಗ್ ಹೋಗ್ತಾನ, ಮುದ್ದೆ ಒಳಗ್ ಬಂದ್ ನಿಂತ್ರೆ ಹೆಂಗ ಆಗ್ತೈತೆ ಕೇಳ್ತಾನ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ಬಿಡ್ತಾನ. ಬ್ಯಾಡ್ರಿ ನೀವು ಬಾಗೇವಾಡಿ ನಿಂತ್ರಿ ಸಾಹೇಬ್ರ. ನಮ್ ಬಿಜಾಪುರ್ನಾಗ ಹಿಂಗೆ ಧಮಕಿ ಕೊಡ್ತಿದ್ದ. ನಾ ಹೇಳ್ದೆ, ನಿನ್ನ ಗಂಡಸ್ತರ ಅವನು ಏಕ್ ಮಾರ್ ದೋ ತುಕಡ ಅಂತ ಹೇಳಿನಿ. ಟೂ ಎ ನೀವು ಇಬ್ರು ಈಗೇನ್ ಹೇಳಕತ್ತಿಲ್ಲ, ಪಂಚಮಸಾಲಿ ಓಟ್ ಬೀಳಕತ್ತಿರಲ್ಲ, ನಿಮ್ಗೆ ದಮ್ ಇದ್ರೆ ಮೂರ್ ತಿಂಗಳದಾಗ ಟೂ ಎ ಕೊಡ್ಸ್ರಿ. ನಿಮಗ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಸೇರಿಸ್ಕೊಟ್ಟಿಲ್ಲ ಕೂಡಲ ಸಂಗಮ ಸ್ವಾಮಿಗಳಿಗೆ. ಇವತ್ತೇನಾದ್ರೂ ನಾನು ಯಡಿಯೂರಪ್ಪನ ಜೋಡ ಜಗಳ ತೆಗೆದೆ, ಬೊಮ್ಮಾಯಿ ಜೋಡ ಜಗಳ ತೆಗೆದೆ, ಮೀಸಲಾತಿ ನಾನು ಕೊಡ್ಸೀನಿ. ನೀನು ನಮ್ಮ ಅಪ್ಪನ ಬಗ್ಗೆ ಮಾತಾಡಿ, ಅವ್ರ ಅಪ್ಪನ ಮಾತಾಡಿ, ನೀನು ನಿಮ್ಮ ಅಪ್ಪ ಹುಟ್ಟಿದ್ರು ಟೂ ಏಟ್ ಕೊಡ್ಸಿ ನೋಡು, ಕೊಡ್ಸು, ನಾ ತಯಾರಿದ್ದೀನಿ. ನಾ ಏನ್ ಅಂಜಿ ಓಡು ಹೋಗು ಮಗ ಗೌಡಲ್ಲ, ನಾನು ಎಲ್ಲದಕ್ಕೂ ತಯಾರಿದ್ದೀನಿ. ನೀ ಎಲ್ಲರೂ ನಾಲ್ಕು ಹೆಣ್ಮಕ್ಳು ನಿಂದ್ರಿಸಿ ಧಿಕ್ಕಾರ ಅಂದ್ರೆ ಯಾವ ಮಗನ್ ಧಿಕ್ಕಾರ? ನಾ ಆ? ಆ? ಹೆಣ್ಮಕ್ಳು ಕಳಿಸಿವಲ್ವೋ, ಗಂಡಸನ್ನಾರಿ ಕಳಿಸ್ಬೇಕಾಗಿತ್ತು. ನೀನು ಯೋಗ್ಯತೆ ಇಟ್ಟೈತಿ, ನೀನು ಯಾರಿಗಾರ ಜಿಗಿದಾಡ್ದಂಗ ನನ್ ಮುಂದೆ ಜಿಗಿದಾಡ್ದ ನಡೀದಿಲ್ಲ. ನಾ ಇಷ್ಟೇನು ಕೈ ಕಡಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ದೇಶ ನಮ್ಮ ಧರ್ಮ ಉಳಿಬೇಕಂದ್ರ ನರೇಂದ್ರ ಮೋದಿ ಅವ್ರನ್ನ ಎಲ್ಲಾರು ಜಾತಿ ಪಂಚಮಸಾಲಿ ಗಾಣಿಗ ರೆಡ್ಡಿ ದಲಿತ ಹಾಲು ಮತ ಏನು ನೋಡ್ಬೇಡ್ರಿ. ನಮ್ಮ ದೇಶ ಉಳಿಬೇಕು, ನನ್ನ ಮನಿ ಉಳಿಬೇಕು. ನೇಹಾ ಹಿರೇಮಠ ಮನ್ಯಾಗ ಏನಾಯ್ತು ಅಂತ ಯಾರ ಮನ್ಯಾಗ ಹಾಕ್ಬಾರ್ದು. ಅದಕ್ಕ ನರೇಂದ್ರ ಮೋದಿ ಅವ್ರಿಗೆ ಒಂದೊಂದು ಮತಕ್ಷೇತ್ರನಾಗ ಎಪ್ಪತ್ತೈದು ಸಾವಿರ ಲೀಡ್ ಕೊಡ್ಬೇಕಂತ ಕೇಳ್ಕೊಂಡು ನಾನು ಮಾತು ಕೊಡ್ತೀನಿ.